ಸೊ ನಾವೆಲ್ಲಾ ಕಡೆ ಕೇಳಿರ್ತೀವಿ ಬಿಡದಿ ತಟ್ಟೆ ಇಡ್ಲಿ ಎಷ್ಟು ಫೇಮಸ್ ಇರುತ್ತೆ ಅಂತ. ಸೊ ಇವತ್ತು ಬಿಡದಿ ನಮ್ಮ ಮೈಸೂರಿನ ವಸ್ತು ಪ್ರದರ್ಶನ ಆವರಣಕ್ಕೆ ಬಂದಿದೆ. ಸೊ ಈ ಬಿಡದಿ ಹೋಟೆಲ್ ಏನೆಲ್ಲ ಸ್ಪೆಷಲ್ ಇದೆ ಅಂತ ಕೇಳೋಣ, ಅವರೇ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ನಿಮ್ಮ ಹೆಸರು?
ನಮ್ಮ ಹೆಸರು ಧರ್ಮರಾಜ್ ಅಂತ.
ಓಕೆ, ಈಗ ಬಿಡದಿ ಅಂತ ಅಂದಾಗ ತಟ್ಟೆ ಇಡ್ಲಿ ಅಂದ್ರೆ ಬಿಡದಿಗೆ ಹೋಗಿ ಕೇಳ ತಿನ್ನೋದು ಕಾಮನ್.
ಹೌದು.
ಇವತ್ತು ನಮ್ಮ ಮೈಸೂರಿಗೆ ಬಂದಿದೆ, ಏನೆಲ್ಲ ಸ್ಪೆಷಲ್ ಇದೆ ನಿಮ್ಮ ಶಾಪ್?
ನಮ್ಮಲ್ಲಿ ಮೇಡಮ್ ಬಿಡದಿ ತಟ್ಟೆ ಇಡ್ಲಿ ಮೇನ್. ನಮ್ದು ಹೋಟ್ಲ್ ಹೆಸರೇ ಬಂದ್ಬಿಟ್ಟು ಬಿಡದಿ ತಟ್ಟೆ ಇಡ್ಲಿ ಹೋಟೆಲ್ ಅಂತ. ನಮ್ಮಲ್ಲಿ ಮೇಡಮ್ ರೈಸ್ ಬಾತ್, ಬಿಸಿಬೇಳೆ ಬಾತ್, ಮೇಲ್ಕೋಟೆ ಪುಳಿಯೋಗರೆ, ಆ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಜೋಳದ ರೊಟ್ಟಿ, ರುಮಾಲಿ ರೊಟ್ಟಿ, ಮತ್ತೆ ಆ ನಂತರದಲ್ಲಿ ಮಸಾಲಾ ದೋಸಾ, ಈರುಳ್ಳಿ ದೋಸಾ, ಪ್ಲೈನ್ ದೋಸಾ, ರವಾ ದೋಸಾ, ಸೊಪ್ಪಿನ ದೋಸಾ, ಟೊಮೆಟೊ ದೋಸಾ, ಪಾಲಕ್ ದೋಸಾ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಜೋಳದ ರೊಟ್ಟಿ, ರುಮಾಲಿ ರೊಟ್ಟಿ, ರೈಸ್ ಬಾತ್, ಬಿಸಿಬೇಳೆ ಬಾತ್, ಪುಳಿಯೋಗರೆ. ನಮ್ಮಲ್ಲಿ ಇದು ಮೇನ್ ಆಗಿರುತ್ತೆ. ಮೈನ್ ಅಲ್ಲಿ ಮೇಡಮ್ ಏನಂದ್ರೆ ಬಿಡದಿ ತಟ್ಟೆ ಇಡ್ಲಿನ ಕೇಳಿ ಪಡಿಬೇಕು. ಯಾಕೆ ಅಂದ್ರೆ ಅಷ್ಟು ಸ್ಮೂತ್ ಆಗಿ ಹೂ ಹೂ ರೀತಿ ಇರುತ್ತೆ. ಖಂಡಿತವಾಗ್ಲೂ ಪ್ರತಿಯೊಬ್ರು ಬರ್ಬೇಕು ಅಂತ ಕೇಳ್ಕೊತಾ ಇದೀನಿ. ಇನ್ನು ಕೆಲವೊಂದು ಆಲ್ಟ್ರೇಷನ್ ಎಲ್ಲ ಮಾಡ್ಬೇಕು. ಲೈಟಿಂಗ್ಸ್ ಆಲ್ಟ್ರೇಷನ್ ಎಲ್ಲ ಆದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ ನಮ್ಮ ಅಂಗಡಿ.
ಸರ್, ಈಗ ಎಷ್ಟು ವರ್ಷದಿಂದ ಎಷ್ಟು ವರ್ಷದಿಂದ ನೀವು ಬಂದಿಲ್ ಸ್ಟಾಲ್ ಇಡ್ತಿದ್ದೀರಾ?
ಇದು ಇದು ಈ ವರ್ಷ ಬಂದ್ ನಾನ್ ಮಾಡಿದ್ರೆ ಹದಿನೈದನೇ ವರ್ಷ ಆಯ್ತು ಮೇಡಮ್.
ಓಕೆ, ಹೋದ್ ವರ್ಷ ಕಂಪೇರ್ ಮಾಡಿದ್ರೆ ಈ ವರ್ಷ ಏನ್ ಸ್ಪೆಷಲ್ ಅಂತ?
ಈ ಸಲ ಮೇಡಮ್ ತುಂಬಾ ಎಕ್ಸಿಬಿಷನ್ ಅಲ್ಲಿ ಒಳ್ಳೊಳ್ಳೆ ಪ್ರಾಡಕ್ಟ್ ಗಳು ಮಾಡಿದ್ದಾರೆ. ಪ್ರಾಜೆಕ್ಟ್ ಗಳು ತುಂಬಾ ಚೆನ್ನಾಗಿದೆ. ನಮ್ಮ ರಾಜರ ಕಾಲದ ಹಳೆ ಅರಮನೆನ ಈ ಸಲ ಮಾಡಿದ್ದಾರೆ. ಹಳೆ ಅರಮನೆ ಯಾವ ತರ ಇತ್ತು ಆ ರೀತಿಯಾಗಿ ಈ ಸಲ ಮಾಡಿದ್ದಾರೆ. ಅದನ್ನ ನೋಡೋದಕ್ಕಾದ್ರೂ ಸರಿನೇ, ಹೋಗ್ಲಿ ಮಕ್ಳುಗಳಿಗೆ ತೋರ್ಸೋದಕ್ಕಾದ್ರೂ ಸರಿನೇ, ಪ್ರತಿಯೊಬ್ರು ಬರ್ಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದೀನಿ ಮೇಡಮ್.
ಓಕೆ ಸರ್, ಈಗ ಪ್ರೈಸ್ ಎಲ್ಲ ಎಷ್ಟು ರೀಸನಬಲ್ ಆಗಿದೆಯಾ?
ರೀಸನಬಲ್ ಆಗಿದೆ ಮೇಡಮ್. ಪ್ರೈಸ್ ಎಲ್ಲ ರೀಸನಬಲ್ ಆಗಿದೆ. ಮತ್ತೆ ನಾವು ಫುಡ್ಗಳಲ್ಲಿ ಏನಂದ್ರೆ ಒಂದು ಕ್ವಾಲಿಟಿಗಳು ಬರುತ್ತೆ. ಈಗ ಒಂದು ಆ, ಪ್ರತಿಯೊಂದು ಅಂದ್ರೂ ಒಳ್ಳೆ ಕ್ವಾಲಿಟಿನೇ ಹಾಕ್ಬೇಕು, ಒಳ್ಳೆ ಒಳ್ಳೇದನ್ನೇ ಮೇಂಟೈನ್ ಮಾಡ್ಬೇಕು ಅನ್ನೋದು ನಮ್ಮ ಮನವರಿಕೆ ಮೇಡಮ್.
ಅಂಕಲ್ ತುಂಬಾ ಚೆನ್ನಾಗಿ ಬಿಡದಿ ತಟ್ಟೆ ಇಡ್ಲಿ ತಿಂತಾ ಇದಾರೆ. ಸೊ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರ.
ಆ, ನಿಮ್ಮ ಹೆಸರು?
ನಮ್ಮ ಹೆಸರು ಜಯರಾಮ್ ಅಂತ.
ಎಲ್ಲಿಂದ ಬಂದಿದ್ದೀರಾ?
ಮೈಸೂರು ವಿದ್ಯಾರಣ್ಯಪುರಂ.
ಓಕೆ, ಹೇಗಿದೆ ಇಡ್ಲಿ?
ಪರವಾಗಿಲ್ಲ. ಹ್ಮ್.
ಅಂದ್ರೆ ಬಿಡದಿ ತಟ್ಟೆ ಇಡ್ಲಿ ತುಂಬಾ ಫೇಮಸ್ ಇದೆ.
ಹಾ.
ಸೊ ಅದು ನಮ್ಮ ಮೈಸೂರಿಗೆ ಬಂದಿದೆ, ಸೊ ಸಿಗ್ತಾ ಇದೆ.
ಅದೇ ತರ ಅದೇ ತರ ಅದೇ ಟೇಸ್ಟ್ ಇದೆ.
ಓಕೆ.
ಪರವಾಗಿಲ್ಲ, ಚೆನ್ನಾಗಿ ಕಾಣ.
ಓಕೆ, ಈಗ ಎಕ್ಸಿಬಿಷನ್ ಎಲ್ಲ ಯಾವ ರೀತಿ ಇದೆ ಸರ್?
ಎಕ್ಸಿಬಿಷನ್ ಇನ್ನೂ ಬರಬೇಕು, ಸ್ಟಾಲ್ಗಳು ಬಹಳ ಖಾಲಿ ಇದೆ.
ಓಕೆ.
ತುಂಬಾ ಅದೆಲ್ಲ ಬಂದ ಮೇಲೆ ಸ್ವಲ್ಪ ಎಲ್ರಿಗೂ ಸಂತೋಷ ಆಗುತ್ತೆ. ಇವತ್ತು ಮಳೆ ಬಂದಿರೋದ್ರಿಂದ ಜನ ಕಡಿಮೆ, ಯಾವುದೇ ಆಟ ಪಾಠಗಳೆಲ್ಲ ನಡೀತಾ ಇಲ್ಲ.
ಮಕ್ಕಳುಗಳು ಬಂದಿದ್ದಾರೆ, ಎಂಜಾಯ್ ಮಾಡೋದಕ್ಕೆ ಏನೂ ಆಗ್ತಾ ಇಲ್ಲ.
ಓಕೆ, ಸೊ ಈಗ ಜಿಲ್ಲಾಡಳಿತ ಮಾಡಿರೋ ವ್ಯವಸ್ಥೆಗಳ ಬಗ್ಗೆ ಹೆಂಗ್ ಹೇಳ್ತೀರಾ?
ಹಾಂ,
ಎಲ್ಲಾ ವ್ಯವಸ್ಥೆ ಸರಿ ಇದೆ ಅನ್ಸ್ತಾ ಇದೆಯಾ?
ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ಡಿ ಕೆ ಶಿವಕುಮಾರು ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆಯವರು ಭಾಳ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ.
ಓಕೆ ಹ್ಮ್ ಹ್ಮ್
ಇನ್ನು ಗೌರ್ಮೆಂಟ್ ಸ್ಟಾಲ್ಗಳು ಬರಬೇಕಾಗಿದೆ, ಅದೆಲ್ಲ ಬಂದರೆ ತುಂಬ ಚೆನ್ನಾಗಿರುತ್ತೆ.
ಓಕೆ ಓಕೆ ಬೇರೆ ಏನ್ ಫುಡ್ ಟೇಸ್ಟ್ ಮಾಡಿದ್ರಿ?
ಯಾವುದು ಏನು ಪಾನಿಪುರಿ ಒಂದು ತಿಂದರು ನಮ್ಮ ಮಿಸಸ್ಸು, ನಾವೇನು ತಿಂದಿಲ್ಲ.
ಹಾ ಹಾ ಓಕೆ, ಮಿಸಸ್ ಪಾನಿಪುರಿ ಕೊಡ್ಸಿದ್ರಾ?
ಹಾಂ,
ಅವ್ರೇನ್ ಕೊಡ್ಸಿದ್ರು?
ಅವರು ಇಡ್ಲಿ ಕೊಡಿಸಿದ್ದಾರೆ.
Okay okay thank you so much sir. ನೋಡಿದ್ರಲ್ಲ? ಹಾ, ಓಕೆ ಓಕೆ ಓಕೆ. ಸೊ ಇನ್ನೊಂದು ಇಂಪಾರ್ಟೆಂಟ್ ಹೆಂಗಂದ್ರೆ, ತುಂಬಾ ವರ್ಷಗಳಿಂದ ನೀವು ದಸರಾ ನೋಡಿದೀರಾ.
ಹೌದು,
ಸೊ ಆಗಿನ ಕಾಲದ ದಸರಾಗೂ ಈಗಿನ ಕಾಲದ ದಸರಾಗೂ ಹೇಗಿದೆ?
ನಾನು ನೈನ್ಟೀನ್ ಸೆವೆಂಟೀನಲ್ಲಿ ಇಲ್ಲಿ ಮೈಸೂರಿಗೆ ಬಂದದ್ದು ಅಪಾಯಿಂಟ್ಮೆಂಟ್ ಆದಾಗ.
ಹಾ
ಆಗ ನಮ್ಮ ಮಹಾರಾಜರು ಇದ್ದರು. ಅದೇ ಲಾಸ್ಟ್ ವರ್ಷ ನೈನ್ಟೀನ್ ಸಿಕ್ಸ್ಟಿ ನೈನ್ನಲ್ಲಿ ಅದೇ ಲಾಸ್ಟ್.
ಹಾ ಹಾ ಹಾ
ಅದಾದಮೇಲೆಲ್ಲ ಗೌರ್ಮೆಂಟೇ ನಡೆಸ್ಕೊಂಡು ಬರ್ತಾ ಇರೋದು.
ಹ್ಮ್
ಒಂದು ವರ್ಷಕ್ಕಿಂತ ಒಂದು ವರ್ಷ ಚೆನ್ನಾಗಿ ಇಂಪ್ರೂವ್ ಆಗಿ ಬರ್ತಾ ಇದೆ, ಚೆನ್ನಾಗಿ ನಡೀತಾ ಇದೆ.
ಹ್ಮ್
ಈ ವರ್ಷ ಹಾಂ
ನೀವು ಫಸ್ಟ್ ದಸರಾ ನೋಡಿದ್ದು ನೆನ್ಪಿದ್ಯಾ? ಫಸ್ಟ್ ದಸರಾ ಯಾವಾಗ ನೋಡಿದ್ ನೀವು?
ಫಸ್ಟ್ ವರ್ಷ ನೈನ್ಟೀನ್ ಸಿಕ್ಸ್ಟಿ ನೈನ್.
ಹಾ ಹಾ ಈಗ ಎಲ್ರಿಗೂನು ಒಂದು ಸ್ಪೆಷಲ್ ಪ್ಲೇಸ್ ಅಂತ ಇರುತ್ತೆ, ನಾನು ಇಲ್ಲೇ ನಿಂತ್ಕೊಂಡು ದಸರಾ ನೋಡ್ಬೇಕು, ನಾನು ಇಲ್ಲೇ ಕುತ್ಕೊಂಡು ದಸರಾ ನೋಡ್ಬೇಕು ಅಂತ, ಆತರ ಇದೆಯಾ ನಿಮ್ಗೆ?
ನಾವು ನಾವು ಹಾಗೆ ಹೋಗಿ, ನಾನು ಇಲ್ಲಿ ಮೈಸೂರಿನಲ್ಲಿ ಕೆಲಸದಲ್ಲಿದ್ದಾಗ ನಮ್ಮ ಫ್ಯಾಮಿಲಿ ಮೆಂಬರ್ಸು, ನಮ್ಮ ಅಕ್ಕನ ಮಕ್ಕಳು ಎಲ್ಲರನ್ನೂ ನಾನು ಈ ಬಂಬು ಬಜಾರ್ ಹತ್ರ ಹೋಗಿ ಅಲ್ಲಿ ಕುಳಿತುಕೊಂಡು ನಾನು ಇದನ್ನೆಲ್ಲ ನೋಡ್ತಾ ಇದ್ದೆ.
ಹಾ ಹ್ಮ್ ಹಾ
ಆಗ ಮೊದಲನೇ ವರ್ಷದಲ್ಲಿ ಮಹಾರಾಜರುಗಳಿಗೆ ದಾರಿನ ಉದ್ದಕ್ಕೂ ಸಹ ಅವರಿಗೆ ಭಕ್ತಾದಿಗಳೆಲ್ಲ ಬಹಳ ಇದಾಗಿ ಗೌರವ ಸಮರ್ಪಿಸ್ತಾ ಇದ್ರು.
ಹ್ಮ್ ಹ್ಮ್
ಅದೊಂಥರ ಚೆನ್ನಾಗಿತ್ತು. ಈಗ ಪ್ರೊಸೆಷನ್ ಹೋಗುತ್ತೆ, ಯಾವುದೇ ರೀತಿಯಾದಂಥ ಒಂದು ಗಿಫ್ಟ್ ಕೊಡುವುದಂಥದ್ದು ಅದೆಲ್ಲ ಒಂದು ಇಲ್ಲ.
ಹಾ ಹ್ಮ್
ಮಹಾರಾಜರಲ್ಲಿ ಒಂದು ವರ್ಷ ನೋಡಿದ್ದೀನಿ, ಭಾಳ ಚೆನ್ನಾಗಿತ್ತು.
ಹ್ಮ್ ಓಕೆ, ಈಗ ಅದೇ ಆಗಿನ ಕಾಲದ ದಸರಾಗ ಈಗಿನ ಕಾಲದ ದಸರಾಗೂ ಆಗೊಂದ್ ರೀತಿಯಾಗಿ ನೋಡ್ಲಿಕ್ಕೆ ಖುಷಿ ಆಗ್ತಾ ಇತ್ತು. ಬಟ್ ಎಲ್ಲೋ ಒಂದು ಕಡೆ ಈಗ ಒಂದು ಸರ್ಕಾರದ ದಸರಾ ತರ ಕಾಣಿಸುತ್ತಲ್ಲ.
ಇಲ್ಲ, ಸರ್ಕಾರ ಆದರೂ ಚೆನ್ನಾಗಿ ನಡೆಸ್ಕೊಂಡು ಬರ್ತಾ ಇದೆ. ಆ ಇದು ಬೇರೆ, ಮಹಾರಾಜ ಅಂದರೆ ಮಹಾರಾಜರೇ ಅವರು, ಆ ಥರ ಇದ್ದಂಥ ಪರಿಸ್ಥಿತಿ ಇತ್ತು.
ಹ್ಮ್
ಈಗ ಈಗೆಲ್ಲ ಆಡಳಿತ ಮಂಡಳಿಯವರು ಜಾಸ್ತಿ ಆಗಿದ್ದಾರೆ, ಅಧಿಕಾರಿಗಳ ವರ್ಗದವ್ರು ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದರಿಂದ ಅದಕ್ಕೂ ಇದಕ್ಕೂ ಕಂಪೇರ್ ಮಾಡೋಕ್ಕಾಗೋದೇ ಇಲ್ಲ.
ಹ್ಮ್
ಆಗ ಮಹಾರಾಜರು ಬಂದು ಕೂತ್ಕೋತು ಅಂದರೆ ಅವ್ರು ಕೂತ್ಕೊಂಡು ಕಾಲು ಒತ್ತಿದ್ರೆ ಎಲ್ಲ ದೀಪಗಳು ಬೆಳಗ್ತಾ ಇತ್ತು.
ಹ್ಮ್
ಈಗ ಆ ಥರ ಇಲ್ಲ, ಯಾರೋ ಒತ್ತಾರೆ, ಯಾರೋ ಇದು ಮಾಡ್ತಾರೆ. ಭಾಳ ಆಗಿನ ಕಾಲದ್ದೇ ಬೇರೆ, ಈಗಿಂದೇ ಬೇರೆ.
ಓಕೆ ಸರ್, ಈಗ ಅವ್ರಗಳ ದಸರಾ ಬೇರೆ, ಜನಸಾಮಾನ್ಯರ ದಸರಾ ಬೇರೆ. ನಿಮ್ಮನೆ ದಸರಾ ಹೆಂಗಿರುತ್ತೆ?
ನಮ್ಮನೆ ದಸರಾ ನಾವು ಗೊಂಬೆಗಳು ಕೂರಿಸ್ತೀವಿ.
ಹ್ಮ್
ಅದೇ ನಮ್ಮನೆಗೆ ನಾನು ಒಬ್ಬನೇ ಇಂಟ್ರೆಸ್ಟ್ ಕೊಟ್ಟು ಕೂರಿಸ್ತಕ್ಕಂಥದ್ದು. ನಮ್ಮ ಮಿಸ್ಸಸ್ ಆಗಲಿ ಮಕ್ಕಳಾಗಲಿ ಯಾರು ಅದಕ್ಕೆ ಬಗ್ಗೆ ಆಸಕ್ತಿ ತೋರಿಸಲ್ಲ.
ಹಾ ಹ್ಮ್
ಬಟ್ ನಾನು ಐದು ಸ್ಟೆಪ್ ಮಾಡಿ ಗೊಂಬೆಗಳು ಕೂರಿಸ್ತೀನಿ, ದಿನನಿತ್ಯ ಪೂಜೆ ಮಾಡಿ ಎಲ್ಲ ಮಾಡ್ತಾ ಇರ್ತೀವಿ.
ಹ್ಮ್ ಓಕೆ ಸರ್, ಈ ವರ್ಷ ಜಂಬೂ ಸವಾರಿ ನೋಡ್ಬೇಕು ಅನ್ಕೊಂಡಿದೀರಾ?
ಇಲ್ಲ, ಪ್ರತಿ ವರ್ಷ ನಾನು ಟಿ ವಿನಲ್ಲೇ ನೋಡ್ತಕ್ಕಂಥದ್ದು. ಈಗ ನಮಗೆ ವಯಸ್ಸಾಯಿತು, ಹೆಚ್ಚಿಗೆ ನಾವು ಬಂದು ಗಲಾಟೆನಲ್ಲಿ ನೋಡೋಕ್ಕಾಗೋದಿಲ್ಲ. ನೈನ್ಟೀನ್ ನೈ ಟೂ ತೌಸಂಡ್ ಸೆವೆನ್ನೇ ಲಾಸ್ಟ್ ನಾನು, ಅದಾದ್ಮೇಲೆ ನೋಡೇ ಇಲ್ಲ. ಮನೆಯಲ್ಲಿ ಟಿ ವಿನಲ್ಲಿ ನೋಡ್ತೀವಿ.
Okay okay thank you so much sir. ನೋಡಿದ್ರಲ್ಲ, ಅವರು ತಟ್ಟೆ ಇಡ್ಲಿ ತಿನ್ನೋದ್ರ ಜೊತೆಗೆ ಒಂದಷ್ಟು ಅವರನ್ನ ಕಾಲದಲ್ಲಿ ದಸರಾ ಹೆಂಗಿತ್ತು, ಹಿಂದಿನ ಕಾಲದ ದಸರಾನೇ ಬೇರೆ, ಇವತ್ತಿನ ದಸರಾನೇ ಬೇರೆ, ಅದಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ವಿಚಾರಗಳನ್ನ ಸರ್ ಸೂಪರ್ ಆಗಿ ಹೇಳಿದ್ರು. ಯಾಕೆಂದ್ರೆ ಎಲ್ರಿಗೂ ಅದು ಮಾಹಿತಿ ಗೊತ್ತಾಗ್ಬೇಕು. ಯಾಕೆಂದ್ರೆ ನಾವ್ಯಾರು ಕೂಡ ಅಂದಿನ ಕಾಲದ ದಸರಾ ನೋಡಿರಲ್ಲ, ಅದನ್ನ ಕೇಳಲಿಕ್ಕೆ ಕೂಡ ಕಿವಿಗೆ ಇಂಪಾಗಿರುತ್ತೆ. ಸೊ ಕ್ಯಾಮ್ರಾ ಪರ್ಸನ್ ಗುರು ಪ್ರಜ್ವಲ್ ಜೊತೆ ರಚನಾ, ಈಡನ್ಸ್ ನ್ಯೂಸ್, ಮೈಸೂರು.
ನವರಾತ್ರಿಯಲ್ಲಿ ನವದುರ್ಗಿಯರ ವಿಜೃಂಭಣೆ, ಬೆಟ್ಟದಲ್ಲಿ ನಾಡುದೇವಿಯ ಗತವೈಭವ.
ಬೀದಿ ಬೀದಿಗಳಲ್ಲಿ ದೀಪಾಲಂಕಾರ, ಮಧುವಣಗಿತ್ತಿಯಂತಾದ ಸಾಂಸ್ಕೃತಿಕ ನಗರ.
ವಿಶ್ವ ವಿಖ್ಯಾತ ಮೈಸೂರು ದಸರಾಗೆ ಸಜ್ಜಾಗಿದೆ ಅಭಿಮನ್ಯು ಅಂಡ್ ಟೀಮ್.
ಅಂಬವಿಲಾಸ ಅರಮನೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೆರಗು.
ಅರಮನೆ ಸಿಂಹಾಸನವೇರಿ ಯದುವೀರ್ ಖಾಸಗಿ ದರ್ಬಾರ್.
ಮನೆ ಮನೆಗಳಲ್ಲೂ ರಂಗು ರಂಗಿನ ಬೊಂಬೆಗಳ ದಸರಾ.
ಆಹಾರ ಮೇಳದಲ್ಲಿ ಭೋಜನ ಪ್ರಿಯರ ಚಿತ್ತ ಬಗೆ ಬಗೆಯ ಖಾದ್ಯಗಳತ್ತ.
ವಜ್ರ ಮುಷ್ಟಿಗಾರಕ್ಕೆ ತುದಿಗಾಲಿ ನಿಂತಿದ್ದಾರೆ ಜಗಜಟ್ಟಿಗಳು.
ಅರಮನೆಯಲ್ಲಿ ಅದ್ದೂರಿ ಆಯುಧ ಪೂಜೆ, ರಾಜಬೀದಿಗಳಲ್ಲಿ ಕಣ್ಮನ ಸೆಳೆಯುತ್ತೆ ಜಂಬೂ ಸವಾರಿ.
ನಮ್ಮ ದಸರಾ ಜನಸಾಮಾನ್ಯರ ದಸರಾ. ದಸರಾದ ಇಂಚಿಂಚು ಸ್ಟೋರಿಯನ್ನ ಕೊಡ್ತೀವಿ, ನೋಡ್ತಾ ಇರಿ ಈಡನ್ಸ್ ನ್ಯೂಸ್.